17 ವರ್ಷದಿಂದ ನಮ್ಮ RCB team cup ಗೆದ್ದಿರ್ಲಿಲ್ಲ ಅಂತೂ 18ನೇ ಸೀಸನಲ್ಲಿ ಕಪ್ ಗೆದ್ದಿದ್ದೀವಿ. ಏನು ಅನ್ನಿಸ್ತು ನಿನ್ನೆ ಮ್ಯಾಚ್ ನೋಡ್ಬೇಕಾದ್ರೆ ನಿಮಗೆ?
ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ಹೇಗೆ ಅನ್ನಿಸ್ತಿತ್ತು ಮ್ಯಾಚ್ ನೋಡ್ಬೇಕಾದ್ರೆ?
ಅಂದರೆ ಜೋಶ್ ಇತ್ತು ತುಂಬ, ಗೆಲ್ತಾರೋ ಇಲ್ವೋ ಅಂತ. ಸ್ಟಾರ್ಟಿಂಗು ಫಸ್ಟೇ 4 ವಿಕೆಟ್ ಹೋಗಿತ್ತಲ್ಲ, ಅದರಿಂದ ಡೌಟ್ ಇತ್ತು ಸ್ವಲ್ಪ. ಲಾಸ್ಟ್ ಎಂಡಿಂಗಲ್ಲಿ ತುಂಬ ಜೋಶ್ ಇತ್ತು.
ನಿಮಗೆ?
ಜೋಶ್ ಇತ್ತು ಅಂದರೆ ಸ್ಟಾರ್ಟಿಂಗು ಸೋತ್ಬಿಡ್ತಾರೆ ಸೋತ್ಬಿಡ್ತಾರೆ ಅನಿಸಿತ್ತು. ಬಟ್ ಫೈನಲ್ ಗೆದ್ರಲ್ಲ, ಅದೇ ಖುಷಿ. ಎಲ್ಲರೂ ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅನ್ಕೊ ಓಡಾಡ್ತಿದ್ರು. ಇವಾಗ ಕಪ್ಪು ಗೆದ್ದು ತೋರಿಸಿದೀವಿ ನೆನೆ. ಇನ್ಮೇಲೆ ಅವ್ರ ಆ ಥರ ಮಾತಾಡಲಿ, ಆಮೇಲೆ RCB fans ಏನು ಅಂತ ತೋರಿಸ್ತಾರೆ.
ಮತ್ತು ಇನ್ನೊಂದು, RCB ಟೀಮಲ್ಲಿ ನಿಮಗೆ ಯಾವ ಪ್ಲೇಯರ್ ಇಷ್ಟ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಸೇಮ್ ವಿರಾಟ್.
ಯಾಕೆ ವಿರಾಟ್ ಕೊಹ್ಲಿ?
ಅಂದರೆ ಏನು ಗೊತ್ತಿಲ್ಲ, ಫಸ್ಟ್ ಸ್ಟಾರ್ಟಿಂಗಿಂದನೂ ಅವರೇ ಇಷ್ಟ.
17 ವರ್ಷದಿಂದನೂ ಬೇರೆ ಟೀಮ್ ಚೇಂಜ್ ಮಾಡಿದೆ ಕಾಯ್ಕೊಂಡು ಇವಾಗ 18 ವರ್ಷಕ್ಕೆ ಗೆದ್ರಲ್ಲ, ಆ ತಾಳ್ಮೆ ನಮ್ಗೆ ತುಂಬ ಇಷ್ಟ. ಅದಕ್ಕೋಸ್ಕರ ವಿರಾಟ್ ಕೊಹ್ಲಿ ಅಂದರೆ ನಮ್ಗೆ ತುಂಬ ಇಷ್ಟ.
ವಿರಾಟ್ ಕೊಹ್ಲಿ ಇರೋ ಗಂಟ ಕಪ್ ಗೆಲ್ಲಲ್ಲ, ಅದರಲ್ಲೂ ಇದು 18ನೇ ಸೀಸನು, 18ನೇ ನಂಬರು, ಯಾವ ಕಾರಣಕ್ಕೂ ಗೆಲ್ಲಲ್ಲ ಅಂತಿದ್ರು. ಅಂಥದ್ರಲ್ಲಿ ನಾವು ಗೆದ್ದು ತೋರಿಸಿದ್ದೀವಿ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ವಿರಾಟ್ ಕೊಹ್ಲಿ ಇರೋದಕ್ಕೆ ಕಪ್ ಗೆದ್ದಿರೋದು. ಹ್ಞೂ.
ಹಾಂ, ಹೌದು.
ಹೇಳ್ಬೇಕಂದ್ರೆ ಅವ್ರ ತಾಳ್ಮೆಯಿಂದ ಇದ್ದಿದ್ದಕ್ಕೆ ಇಲ್ಲಿವರೆಗೂ ಬರೋಕ್ಕೆ ಆಗಿದ್ದು ಅಂತ ಅನ್ಕೋತೀನಿ.
ನೀವು ಲವ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಹುಡುಗ ಯಾವ ಟೀಮ್ ಅಭಿಮಾನಿ ಆಗಿರ್ಬೇಕು?
RCB.
ಯಾಕೆ RCB?
ಅದೇನೆ.
ನಾವು ಯಾವ ಥರ ಇರ್ತೀವಿ ಅವರು ಅದೇ ಥರ ಇರಬೇಕಲ್ವಾ? ನಾವು ಯಾರು ಸಪೋರ್ಟ್ ಆಗಿರ್ತೀವಿ, ಬಟ್ ಅವರು ಅದೇ ಥರ ಇರಬೇಕು. ಅಂದರೆ ನಮ್ಮಲ್ಲೇ ಏನು ಒಂಥರ ಇರಬಾರ್ದು ಅಂತ. ಅವರು ನಮ್ಮ ಥರ RCB ಫ್ಯಾನ್ಸೇ ಆಗಿರಬೇಕು.
ಯಾಕೆ RCB ಫ್ಯಾನೇ ಆಗಿರಬೇಕು?
ಯಾಕೆ ಅಂದರೆ ಲಾಯಲಿಟಿ ಮತ್ತು ತಾಳ್ಮೆ.
ನಮ್ಗೆ ಯಾಕೆಂದರೆ 17 ವರ್ಷದಿಂದ RCB ಟೀಮ್ನೇ ಬಿಟ್ಕೊಟ್ಟಿಲ್ಲ, ಇನ್ನು ನನ್ನ ಮದುವೆ ಆಯ್ತಾ ನನ್ನ ಬಿಟ್ಕೊಡ್ತಾನ ಅಂತ ಅಷ್ಟೇ.
ಅಷ್ಟೇ.
ತುಂಬ ಖುಷಿ ಆಗ್ತಿದೆ. AB de Villiers, Chris Gayle and Virat Kohli ಮೂರು ಜನ ಟ್ರಯೋ ಬಂದು ಲಿಫ್ಟ್ ಮಾಡಿರೋ ಟ್ರೋಫಿ ಇನ್ನೂ ತುಂಬ ಖುಷಿ ಆಗ್ತಿದೆ. ಅವ್ರ ಕನಸು ನಮ್ಮ ಕನಸು, RCB fans ಕನಸು ನನಸಾಗಿದೆ. ಜಾಸ್ ಹೇಜಲ್ವುಡ್ ಅವರು ಸೋಲಿಲ್ಲದ ಸರದಾರ. ಯಾಕಂದರೆ ಅವ್ರು ಆಡಿದ ಯಾವ ಫೈನಲ್ಲೂ ಸೋತಿಲ್ಲ. ನಮ್ಗೆ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇತ್ತು. ನಮ್ಮ ಕೃಣಾಲ್ ಪಾಂಡ್ಯ ವಿಕೆಟ್ ತೊಗೊಂಡಿದ್ದು, Virat Kohli crucial 43 runs, Mayank Agarwal, ಎಲ್ಲರೂ, ಜಿತೇಶ್ ಶರ್ಮಾ ಆ್ಯಕ್ಚುಲಿ ಕಾನ್ಫಿಡೆನ್ಸ್, ಅವರು ಎಷ್ಟು ಕಾನ್ಫಿಡೆನ್ಸ್ ಆಗಿದ್ರು ಅಂತ ಅಂದರೆ ಅದೇ ಥರ ನಡ್ಕೊಂಡಿದ್ದಾರೆ. We really appreciate. ಈ ಸಲ ಟೀಮ್ ತುಂಬ ಚೆನ್ನಾಗಿತ್ತು. DK first ಅವರು ನೆನೆಸ್ಕೋಬೇಕು, ನಮ್ಮ ಕೋಚ್ ಅವರು. ಅವರಿಲ್ಲ ಅಂತ ಅಂದರೆ ಇದು ಸಾಧ್ಯ ಆಗ್ತಿತ್ತೋ ಆಗ್ತಿರ್ಲಿಲ್ವೋ, ಬಟ್ ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. ಅವ್ರು ಫುಲ್ 100%ನ ಕೊಟ್ಟಿದ್ದಾರೆ.
ಅಂದರೆ ಸ್ಟಾರ್ಟಿಂಗು
ಹೇಟರ್ಸ್ಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ಮದಾಗಿದೆ, ಪ್ರತಿ ಸಲನೂ ಕಪ್ ನಾವೇ ಹೊಡಿತೀವಿ. ಯಾಕಂದರೆ ಅಷ್ಟು ಕಾನ್ಫಿಡೆನ್ಸ್ ನಮ್ಮಲ್ಲಿದೆ. ಆ್ಯಂಡ್ ಹೊಡಿದೇ ಹೋದ್ರೂ ಪರವಾಗಿಲ್ಲ, ಗೆದ್ರು ಸೋತರು ನಾವು ಹೇಳೋದೊಂದೇ, ಪ್ರತಿ ಸಲನೂ ಕಪ್ ನಮ್ಮದೇ.
ಅನಿಸ್ತು?
ಅಲ್ಲಿ ಒಂದೊಂದು ಬಾಲ್ ಕೂಡ ಬೌಂಡ್ರಿ ದಾಟಿದ್ರೆ ಟೆನ್ಷನ್ ಆಗ್ತಿತ್ತು. ಇಲ್ಲಾಂತಂದರೆ ಎಲ್ಲಿ ಆ ರೊಮಾರಿಯೋ ಶೆಪರ್ಡ್ ಯಾವಾಗ ಒಂದು ಕ್ಯಾಚ್ ಬಿಟ್ಟರು ಅವಾಗಂತೂ ಸೀರಿಯಸ್ಲಿ ಎಷ್ಟು ಡಿಸಪಾಯಿಂಟ್ ಆಯಿತು ಅಂತಂದರೆ, first of all starting disappoint ಯಾವಾಗ ಆಗಿದ್ದು ಅಂತಂದರೆ ಟಾಸ್ ವಿನ್ ಆಗಿಬಿಟ್ರು ಶ್ರೇಯಸ್ ಅಯ್ಯರ್ ಟೈಲ್ ಅಂದ ತಕ್ಷಣ. ಯಾವಾಗ ಪಂಜಾಬ್ ಅವರು ಫೀಲ್ಡಿಂಗ್ನ ಚೂಸ್ ಮಾಡಿದ್ರು.
ಆವಾಗಲೇ ಸ್ಟಾರ್ಟಿಂಗ್ ಟೆನ್ಷನ್ ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ಫೈನಲ್ಸಲ್ಲಿ ಒಂದೊಂದು ಸೆಕೆಂಡು ತುಂಬ ಎಂಜಾಯ್ ಮಾಡಿದ್ದೀವಿ. ಟಾಸ್ ಯಾವಾಗ ನಾವು RCB ಅವರು ಸೋತ್ವಿ, ಯಾವಾಗ ಬ್ಯಾಟಿಂಗ್ ಫಸ್ಟ್ ಆಯಿತು. ಏನೇ ಆದ್ರೂ ತುಂಬ ಟೆನ್ಷನ್ನು ಇತ್ತು, ಅಷ್ಟೇ ಎಂಜಾಯ್ ಕೂಡ ಮಾಡಿದ್ದೀವಿ. ಒಟ್ಟಿನಲ್ಲಿ ಕಪ್ ಗೆದ್ದಿದ್ದಂತೂ ತುಂಬ ಖುಷಿಯಾಗಿದೆ. ಫೈನಲಿ ಈ ಸಲ ಕಪ್ ನಮ್ಮದೇ.
ಸ್ಟಾರ್ಟಿಂಗು RCB ಟೀಮ್ಗೆ ಪ್ಲೇಯರ್ಸ್ಗಳನ್ನ ಆಯ್ಕೆ ಮಾಡಿದಾಗ ನಿಮ್ಗೆ ಅನ್ಸಿತ್ತಾ ಈ ಟೀಮ್ ಕಪ್ ಗೆಲ್ಲುತ್ತೆ ಅಂತ?
ಇಲ್ಲ, ಆ್ಯಕ್ಚುಲಿ ಈ ಸಲ ಆಕ್ಷನಲ್ಲಿ ಏನು ಪಿಕ್ ಮಾಡಿದ್ರು, ಮೊಹಮ್ಮದ್ನ ಸಿರಾಜ್ನ ಬಿಟ್ಟಿದ್ದಾಗಲಿ, ಇಲ್ಲ KL ರಾಹುಲ್ನ ಪಿಕ್ ಮಾಡಿ ಇನ್ನೇನು ಇಲ್ಲ ಅವರು ವಾಪಸ್ ಸೋಲ್ಡ್ ಔಟ್ ಆದರು ಅಂತ ಆ ಥರ ಎಲ್ಲ ಅನ್ಸ್ದಾಗ ಡಿಸಪಾಯಿಂಟ್ ಆಗಿತ್ತು.
ಹೊಡೆದ್ಬಿಡಕ.
ಈ ಸೀಸನ್ ಆಗಲ್ಲ, ಇದು ಹೋಗ್ತು ಅಂತಲೇ ಅಂದ್ಕೊಂಡಿದ್ವಿ, ಯಾಕಂದರೆ ತುಂಬ ಜನಕ್ಕೆ ಡಿಸಪಾಯಿಂಟ್ ಅಂತೂ ಆಗಿತ್ತು. ಬಟ್ ಈ ಥರ ಒಂದು ಟೀಮ್ನ ಬಿಲ್ಡ್ ಮಾಡ್ತಾರೆ ಅನ್ನೋ ಐಡಿಯಾನೇ ಇರಲಿಲ್ಲ.
ಓಕೆ, ನಿಮಗೆ ಅನಿಸುತ್ತೆ ಮೇಡಮ್?
ಸರ್, ನಂಗೆ ತುಂಬ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಾನು ಟು ಬಿ ಫ್ರ್ಯಾಂಕ್ ಅಂದರೆ ನಾನು IPL match ನೋಡ್ತಾನೆ ಇರಲಿಲ್ಲ, ಯಾವತ್ತೂ ನೋಡ್ತಿರ್ಲಿಲ್ಲ. ನಿನ್ನೆ RCB final ಬಂದಿದೆ ಅಂತ ರಿಯಲಿ ನೈಟ್ವರೆಗೂ ನೋಡಿದ್ದೀನಿ. ಅವರು ಚಾಂಪಿಯನ್ಶಿಪ್ ತಗೊಳ್ಳೋವರೆಗೂ ನಾನು ನೋಡಿದ್ದೀನಿ. ನಂಗೆ ಮ್ಯಾಚ್ ಬಗ್ಗೆ ನಿಜ ಹೇಳ್ತೀನಿ, ಒಂಚೂರು ಗೊತ್ತಿರಲಿಲ್ಲ. ನಿನ್ನೆಯಿಂದ ಇನ್ಮೇಲೆ ಯಾವಾಗಲೂ ಮ್ಯಾಚ್ ಬಗ್ಗೆ ತಿಳ್ಕೊಬೇಕು ಅಂತ ತುಂಬ ಕ್ಯೂರಿಯಾಸಿಟಿ ಆಗಿದೆ.
ಓಕೆ, RCB ಟೀಮಲ್ಲಿ ಯಾವ ಪ್ಲೇಯರ್ ಇಷ್ಟ ಆಗಿದ್ರು?
ಸರ್, ನನಗೆ ಯಾವಾಗಲೂ ವಿರಾಟ್ ಕೊಹ್ಲಿನೇ ಇಷ್ಟ. ನಿನ್ನೆ ಕೃಣಾಲ್ ಪಾಂಡೆಯಿಂದ ತುಂಬ ಅವರು ಬಾಲಿಂಗ್ ಮಾಡಿದ್ರಿಂದ ತುಂಬ ಅವ್ರ ಮೇಲೆ ತುಂಬ ಕ್ರಶ್ ಆಗಿಬಿಟ್ಟಿದೆ ನನಗೆ.
ಕ್ರಶ್?
Yes sir.
ಹಾಂ, ಮದುವೆ ಆಗಿದೆ ಅವ್ರಿಗೆ.
ಏನಿಲ್ಲ, ಲೈಕ್ ಫ್ಯಾನ್ಸ್.
ಓಕೆ ಓಕೆ, ಅಂದರೆ RCB haters ಹೇಳ್ತಿದ್ದಿದ್ದು, ಇದು 18ನೇ ಸೀಸನು, ಕೊಹ್ಲಿ ನಂಬರು 18, ಮತ್ತು ಕೊಹ್ಲಿ ಇರೋ ತನಕ RCB cup ಗೆಲ್ಲಲ್ಲ ಅಂತಿದ್ರು. ಆದರೆ 18ನೇ ಸೀಸನು 18ನೇ ಜೆರ್ಸಿ ನಂಬರಲ್ಲೇ ಕೊಹ್ಲಿ ಆ ಟೀಮ್ ಕಪ್ ಗೆದ್ದಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ಸಲ ಥೀಮಲ್ಲೇ ಇತ್ತಲ್ಲ 18 ನಮ್ಮ ನಂಟು ಅಂತ, ನಂಟು ತಗೊಂಡು ಹೋಗಿದ್ದೀವಿ ಅಷ್ಟೇ ನಾವು.
ಅಷ್ಟೇ.
ಸರ್, 18 ಅನ್ನೋದು ನಿಜ, ಅದು ಎಷ್ಟು ಪವರ್ಫುಲ್ ನಂಬರ್ ಅಂದರೆ 18 ವಿರಾಟ್ ಕೊಹ್ಲಿ ಅವ್ರ ನಂಬರು ಆ್ಯಂಡ್ ಫುಲ್ಲು ಆ್ಯಡ್ ಮಾಡಿದರೆ 18 ಬರುತ್ತೆ. ಆಮೇಲೆ ಇವಾಗಿನ ಜನ್ರೇಷನಲ್ಲಿ 18 ಅನ್ನೋದು ಪ್ರತಿಯೊಬ್ಬರಿಗೂ ಲೈಫ್ ಟರ್ನ್ ಓವರ್ ಆಗಿರುತ್ತೆ. 18 ಅನ್ನೋದು ತುಂಬಾ ಮುಖ್ಯ ಆಗಿದೆ.
ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ಅಂದರೆ ನಾನು ಗೆಲ್ಲುತ್ತೆ ಅಂತ ಅಂದ್ಕೊಂಡಿಲ್ಲ, ಯಾಕಂದರೆ ಬರೀ 190 ಅಷ್ಟೇ ಅವರು ಬಿಟ್ಟು ಕೊಟ್ಟಿದ್ದು. ಎಲ್ಲೋ ಸೋತ್ಬಿಡ್ತಾರೆ ಈ ಸಲಿನೂ ಅಂತ ಅಂದ್ಕೊಂಡಿದ್ದೆ. ಫೈನಲ್ವರೆಗೂ ಬಂದು ಸೋಲ್ತಾರಂತೆಲ್ಲ ಬೇಜಾರಾಗ್ತಿತ್ತು. ಆಮೇಲೆ ಫೀಲ್ಡಿಂಗ್ ಅವರೆಲ್ಲ ಚೆನ್ನಾಗಿ ಮಾಡೋದು ನೋಡಿ ಹೋಗಿ ಗೆಲ್ಬೋದು ಅಂತ ಮಧ್ಯ ಮಧ್ಯೆ ಇಂಟ್ರೆಸ್ಟ್ ಬಂದು ಫೈನಲಿ ಅವ್ರು ಗೆದ್ರಲ್ಲ, ನಂಗೆ ತುಂಬ ಖುಷಿ ಆಯಿತು.